ನಾನು ಆಲ್ರೆಡಿ ನನ್ನ ಹಿಂದಿನ ವಿಡಿಯೋದಲ್ಲಿ ಈ ಮೊಳಕೆ ಕಾಳುಗಳನ್ನು ಸೇವಿಸುವುದರಿಂದ ನಮ್ಮ ದೇಹಕ್ಕೆ ಸಿಗುವಂತ ಅದ್ಭುತ ಆರೋಗ್ಯ ಪ್ರಯೋಜನಗಳ ಬಗ್ಗೆ ಮಾಹಿತಿನ ಕೊಟ್ಟಿದ್ದೇನೆ. ಹಾಗಾದ್ರೆ ಇಷ್ಟೊಂದು ಪೌಷ್ಟಿಕಾಂಶ ಭರಿತ ಈ ಮೊಳಕೆ ಕಾಳುಗಳನ್ನ ಮನೆಯಲ್ಲೇ, ಅದರಲ್ಲೂ ಚಳಿಗಾಲದಲ್ಲಿ ಚೆನ್ನಾಗಿ ಮೊಳಕೆ ಬರುವ ಹಾಗೆ ಮನೆಯಲ್ಲೇ ತಯಾರಿಸೋದು ಹೇಗೆ ಮತ್ತು ಒಂದು ತುಂಬಾ ಸುಲಭ ವಿಧಾನದಲ್ಲಿ ಯಾವುದೇ ಒಂದು ಫ್ಯಾನ್ಸಿ ಇಕ್ವಿಪ್ಮೆಂಟ್ ಅಂದರೆ ಈ ಒಂದು ಸ್ಪ್ರೌಟ್ ಮೇಕರ್ನ ಯೂಸ್ ಮಾಡದೆ ಮಾಡೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಯಾವ ಕಾಳಲ್ಲಿ ಮೊಳಕೆ ಮಾಡ್ಕೊಂಡು ತಿನ್ಬೇಕು ಅನ್ಸುತ್ತೆ, ನೀವು ಆ ಕಾಳನ್ನ ಯೂಸ್ ಮಾಡ್ಬೋದು. ಮೊದಲಿಗೆ ನಾನೀಗ ಒಂದು ಕಪ್ಪು ಹೆಸರು ಕಾಳನ್ನ ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ನೀವು ಏನಾದರೂ ಮಿಕ್ಸ್ ಮಾಡಿ ಮೊಳಕೆ ಬರ್ಸ್ಬೇಕು ಅಂದ್ರೆ ಅದನ್ನು ಕೂಡ ಮಾಡ್ಕೊಬಹುದು. ಲೈಕ್ ಹೆಸರು ಕಾಳು, ಕಡಲೆಕಾಳು, ಹಲಸಂದಿ ಕಾಳು ಹೀಗೆಲ್ಲ ಮಿಕ್ಸ್ ಮಾಡ್ಕೊಬೋದು. ನಾನಿಲ್ಲಿ ಹೆಸರು ಕಾಳು ಮಾತ್ರ ತಗೊಂಡಿದ್ದೀನಿ. ನಂತರ ಕಾಳನ್ನ 2ರಿಂದ 3 ಸಲ ಚೆನ್ನಾಗಿ ಈ ರೀತಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ವಾಶ್ ಮಾಡಾದ್ಮೇಲೆ ಈ ಕಾಳುಗಳು ಮುಳುಗುವಷ್ಟು ನೀರನ್ನ ಹಾಕ್ಬಿಟ್ಟು ಒಂದು ತಟ್ಟೆ ಮುಚ್ಚಿ ಕನಿಷ್ಠ 10ರಿಂದ 12 ಗಂಟೆಗಳ ಕಾಲ ನಾವು, ಇಲ್ಲ ರಾತ್ರಿ ಇಡೀ ಅಂದ್ರೆ ಓವರ್ ನೈಟ್ನ ನೆನೆಲಿಕ್ಕೆ ಬಿಡಬೇಕು. ನೋಡಿ, ಕಾಳುಗಳು 10 ಗಂಟೆ ನೆಂದಿದೆ. ನಾನೀಗ ನೆಂದಿರೋ ಕಾಳಿನಲ್ಲಿರುವಂತಹ ನೀರನ್ನ, ಅಂದ್ರೆ ಈ ಹೆಚ್ಚುವರಿ ನೀರನ್ನ ಸಂಪೂರ್ಣವಾಗಿ ಬಸಿತಾ ಇದ್ದೀನಿ. ಅದಕ್ಕೆ ನಾನು ಈ ರೀತಿ ಸ್ಟ್ರೈನರ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಟೀ ಸೋಸುವ ಜರಡಿ ಇದ್ರೂ ಕೂಡ ಅಥವಾ ಯಾವುದೇ ತರದ ಜರಡಿ ಇದ್ರೂ ಕೂಡ ನೀವು ಆ ನೀರನ್ನ ಬಸಿಲಿಕ್ಕೆ ಯೂಸ್ ಮಾಡ್ಬೋದು. ನಾನು ಈ ರೀತಿ ಅದರಲ್ಲಿರೋ ಹೆಚ್ಚುವರಿ ನೀರನ್ನ ತೆಗೆದು ಒಂದು ನಿಮಿಷ ಹಾಗೆ ಬಿಡ್ತಾ ಇದ್ದೀನಿ. ಸೊ that ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗುತ್ತೆ. ಯಾಕೆ ನಾವು ಈ ಥರ ಮಾಡಬೇಕು ಅಂದ್ರೆ, ನೀರು ನಿಂತಂತೆ ನಾವು ಕಾಳುಗಳನ್ನ ಬಸಿಬೇಕು. ಯಾಕೆಂದ್ರೆ ನಿಂತ ನೀರಿನಲ್ಲಿ ಬ್ಯಾಕ್ಟೀರಿಯಾ ಬೆಳೆಯುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ನಂತರ ಈ ಬಸಿದ ಕಾಳನ್ನ ಸ್ವಚ್ಛವಾದ ಕಾಟನ್ ಬಟ್ಟೆಯಲ್ಲಿ ಹಾಕಿ ಈ ರೀತಿ ಗಂಟು ಕಟ್ಟಿ ಇಡ್ತಾ ಇದ್ದೀನಿ. ಈಗ ಈ ಒಂದು ಗಂಟು ಕಟ್ಟಿದ ಬಟ್ಟೆಯನ್ನ ನಾನು ಒಂದು ಏರ್ ಟೈಟ್ ಕಂಟೈನರ್ ಅಲ್ಲಿ, ಅಂದ್ರೆ ನಾನು ಇಲ್ಲಿ ಒಂದು ಬಾಕ್ಸ್ನ ಯೂಸ್ ಮಾಡ್ತಾ ಇದ್ದೀನಿ, ಲಿಡ್ ಇರುವಂತ ಬಾಕ್ಸ್ ಅನ್ನ ಆ ಬಾಕ್ಸ್ ಅಲ್ಲಿ ಹಾಕಿ ಇಡ್ತಾ ಇದ್ದೀನಿ. ನೋಡಿ, ಈ ಒಂದು ಹಂತದಲ್ಲಿ ನಾನು ನಿಮಗೊಂದು ಟಿಪ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಒಂದು ಸಲ ಈ ಬಾಕ್ಸ್ ಅಲ್ಲಿ ಇಟ್ಟ ಮೇಲೆ ಪದೇ ಪದೇ ಅದನ್ನು ತೆಗೆದು ನೋಡಬಾರ್ದು. So you have to wait, ಅಂದ್ರೆ ಚೆನ್ನಾಗಿ ಮೊಳಕೆ ಆಗೋ ತನಕ ಕಾಯ್ಬೇಕಾಗುತ್ತೆ. ನೋಡಿ, ಯೂಶುವಲಿ ಚಳಿಗಾಲದಲ್ಲಿ ಚೆನ್ನಾಗಿ ಮೊಳಕೆ ಬರ್ಲಿಕ್ಕೆ ಕಾಳುಗಳು ಮಿನಿಮಮ್ 24 ಗಂಟೆಯಿಂದ 36 ಗಂಟೆಗಳ ಕಾಲ ಕಾಯಬೇಕು. ಅಂದ್ರೆ ಒಂದು ದಿನದಿಂದ ಒಂದೂವರೆ ದಿನ ತನಕ. ಸೊ ಒಂದು ದಿನ ತನಕ ನೀವು ಯಾವುದೇ ರೀತಿ ಆ ಬಾಕ್ಸ್ನ ಓಪನ್ ಮಾಡದೆ ಇರಬೇಕು. ನೋಡ್ಬೋದು, ನಾನು ಒಂದು ದಿನ ಆದ್ಮೇಲೆ ಈ ಬಾಕ್ಸ್ ಅನ್ನ ಓಪನ್ ಮಾಡ್ತಾ ಇದ್ದೀನಿ. ಈಗ ನಾನು ನಿಮಗೆ ಈ ಬಟ್ಟೆನ ಬಿಚ್ಚಿ ತೋರಿಸ್ತೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಳು ಮೊಳಕೆ ಬಂದಿದೆ ಅಂತ. ಚಳಿಗಾಲದಲ್ಲೂ ಕೂಡ ಇಷ್ಟು ಚೆನ್ನಾಗಿ ಮೊಳಕೆ ಕಾಳು ಬರುತ್ತಾ ಅಂತ ನಿಮ್ಗೆ ಅನ್ಸಿದ್ರೆ, ಎಸ್, ತುಂಬಾ ಚೆನ್ನಾಗಿ ನಾವು ಮೊಳಕೆ ಕಾಳನ್ನ ಮಾಡಬಹುದು. ಮತ್ತೆ ತುಂಬಾ ಜನಕ್ಕೆ ಇರುತ್ತೆ ಎಷ್ಟು ಮೊಳಕೆ ಬಂದ್ರೆ ಒಳ್ಳೇದು ಅಂತ. ನೋಡಿ, ತುಂಬಾ ಲಾಂಗ್ ಮೊಳಕೆನೂ ಬರಬಾರ್ದು, ತುಂಬಾ ಶಾರ್ಟು ಇರಬಾರ್ದು. ಒಂದು ಈಗ ನಾನು ತೋರಿಸ್ತೀನಲ್ಲ, ಈ ಒಂದು ಮೀಡಿಯಂ ಮೊಳಕೆ ಇದ್ರೆ ಅದು ಹೆಲ್ತಿಗೆ ಒಳ್ಳೆಯದು. ನೋಡಿ, ನೀವು ಅಡಿಗೆ ಮಾಡಿ ಉಳಿದ ಎಕ್ಸ್ಟ್ರಾ ಮೊಳಕೆ ಕಾಳುಗಳನ್ನ ಒಂದು ಗಾಳಿ ಆಡದ ಡಬ್ಬದಲ್ಲಿ, ಏರ್ ಟೈಟ್ ಡಬ್ಬದಲ್ಲಿ ಹಾಕಿಟ್ಟು ಫ್ರಿಜ್ಜಲ್ಲಿ 2ರಿಂದ 3 ದಿನ ಇಟ್ಟು ಕೂಡ ನೀವು ಸಂಗ್ರಹಿಸಿಡಬಹುದು, ಮತ್ತೆ ಅಡುಗೆಗೆ ಯೂಸ್ ಮಾಡ್ಕೊಬಹುದು. ನೋಡಿ, ಈಗಿನ ದಿನಗಳಲ್ಲಿ ಮೊಳಕೆ ಕಾಳುಗಳು ತುಂಬಾ ಒಳ್ಳೇದು ಅಂತ ಅಂದ್ಬಿಟ್ಟು ಅದನ್ನ ಹಾಗೆ ಹಸಿಯಾಗಿ ಸೇವಿಸ್ತಾರೆ. ಇದು ತುಂಬಾನೇ ದೊಡ್ಡ ತಪ್ಪು.
ಹಾಗಾದ್ರೆ ಮೊಳಕೆ ಕಾಳುಗಳನ್ನ ಯಾಕೆ ಹಸಿಯಾಗಿ ಸೇವಿಸಬಾರದು, ಇದ್ರ ಹಿಂದಿರುವಂತಹ ಸೈಂಟಿಫಿಕ್ ರೀಸನ್ ಆದ್ರೂ ಏನು, ಹಾಗಾದ್ರೆ ಮತ್ತೆ ಮೊಳಕೆ ಕಾಳುಗಳನ್ನ ಹೇಗೆ ತಿಂದ್ರೆ ಒಳ್ಳೇದು ಅನ್ನೋದ್ರ ಬಗ್ಗೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಏನಾದ್ರೂ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.